ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇದು ಮಾರ್ನಿಂಗ್ ವ್ಲಾಗ್ ಆಗಿತ್ತು. ವೆಜಿಟೇಬಲ್ಸ್ದು ಸ್ವಲ್ಪ ಮನೆಯಲ್ಲಿ ಖಾಲಿಯಾಗಿತ್ತು. ಹಾಗೆ ಮಾರ್ನಿಂಗ್ ಬೇಗ ಹೋಗಿ ವೆಜಿಟೇಬಲ್ಸ್ ತೊಗೊಳ್ಳೋದ್ರಿಂದ ತುಂಬ ಫ್ರೆಶ್ ಆಗಿ ಇರುತ್ತೆ ಮತ್ತು ಅಷ್ಟು ಗಲಾಟೆ ಇರಲ್ಲ. ಇದು ಸ್ಮಾರ್ಟ್ ಬಜಾರ್ ಅಂತ ಇರುತ್ತೆ ಅಲ್ವಾ, ಆ ಥರದಲ್ಲಿ ತೊಗೊಳ್ತಾ ಇದ್ದಿದ್ದು. ಸೊ ಹಾಗಾಗಿ ಕ್ಯೂ ಇರಲ್ಲ ಬಿಲ್ಲೆಲ್ಲ ಮಾಡುವಾಗ. ಸೊ ಮಾರ್ನಿಂಗ್ ಹೋಗೋದು ಬೆಸ್ಟ್ ಅಂತ ಮಾರ್ನಿಂಗ್ ಹೋಗಿಬಿಟ್ಟು ವೆಜಿಟೇಬಲ್ಸ್ ಎಲ್ಲ ತೊಗೊಳ್ತಾ ಇದ್ದೆ. ಎಲ್ಲ ವೆಜಿಟೇಬಲು ಫ್ರೆಶ್ ಆಗಿ ಚೆನ್ನಾಗಿತ್ತು ಮತ್ತು ಆಫರ್ ಕೂಡ ಇತ್ತು. ಆಚೆ ಕಡೆಗಿಂತ ಇಲ್ಲಿ ಯಾವಾಗಲೂ ಸ್ವಲ್ಪ ಅಮೌಂಟ್ ಕಡಿಮೆನೇ ಇರುತ್ತೆ, 1, 2, 3 ರುಪೀಸ್, 5 ರುಪೀಸ್ ಈ ಥರ. ಬ್ರೋಕೊಲಿ ಎಲ್ಲದಕ್ಕಿಂತನೂ ಬ್ರೋಕೊಲಿ ರೇಟ್ ತುಂಬ ಕಡಿಮೆ ಇತ್ತು. ಒಂದು ಸ್ವಲ್ಪ ಬ್ರೋಕೊಲಿನ ಜಾಸ್ತಿನೇ ತೊಗೊಂಡು ಅದಾದಮೇಲೆ ಇದು ಆ್ಯಶ್ ಗಾರ್ಡ್ ಕೂಡ ಬೇಕಾಗಿತ್ತು. ಬೇರೆ ಕಡೆ ಆದರೆ ನನಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಅಲ್ಲಿಯೇ ಹೋಗಿಬಿಟ್ಟು ಆ್ಯಶ್ ಗಾರ್ಡ್ ತೊಗೊಳ್ಳೋದು. ಆ್ಯಶ್ ಗಾರ್ಡ್ ಕೂಡ ತೊಗೊಂಡು ಇದರದ್ದು ಇವತ್ತು ಜ್ಯೂಸ್ ಮಾಡ್ತಾಯಿದ್ದೆ. ಇದರ ಜ್ಯೂಸ್ದು ಕುಡಿಯೋದು ಯಾವ ಥರ ಅಂದರೆ ಮಾಡೋದು ಯಾವ ಥರ ಅಂತ ನಿಮ್ಮ ಜೊತೆಗೆ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬಾ ಇದು ಯೂಸ್ಫುಲ್ ಇರುತ್ತೆ ಈ ಜ್ಯೂಸನ್ನ ಕುಡಿಯೋದ್ರಿಂದ. ಆ್ಯಶ್ ಗಾರ್ಡ್ ಜ್ಯೂಸ್ ಅಥವಾ ಬೂದು ಕುಂಬಳಕಾಯಿ ಅಂತ ಹೇಳ್ತೀವಿ. ಇದನ್ನು ನಾವೆಲ್ಲ ಚಿಕ್ಕವರಿದ್ದಾಗ ಮನೇಲಿ ಎಲ್ಲ ಅಮ್ಮ ಯಾವ ಥರ ಮಾಡ್ತಾರೆ, ಸಂಡಿಗೆ ಅಂತ ಮಾಡ್ತಾರಲ್ವ, ಅಕ್ಕಿ ಎಲ್ಲ ಮಿಕ್ಸ್ ಮಾಡಿ ಸಂಡಿಗೆ ಮಾಡ್ತಾರೆ. ಇವಾಗ ಜ್ಯೂಸ್ ಕುಡಿಯೋದು ಗೊತ್ತಾದಾಗಿಂದ ನಾನು ಜಾಸ್ತಿ ಜ್ಯೂಸನ್ನೇ ರೆಡಿ ಮಾಡ್ತೀನಿ. ತುಂಬ ನೀರು ಬರುತ್ತೆ. ಒಂದು ನಾವು ಫುಲ್ನ ಮಾಡಿದ್ವಿ ಅಂದರೆ, ಒಂದು ಕಾಯಿನ ಫುಲ್ ಮಾಡಿದರೆ 1 ಲೀಟರ್ಗೂ 1.5 ಲೀಟ್ರಷ್ಟು ಜ್ಯೂಸ್ ಇದ್ರದ್ದು ಬರುತ್ತೆ. ಆಮೇಲೆ ಟೇಸ್ಟ್ ಹೇಗಿರುತ್ತೆ ಅಂದರೆ, ನಾರ್ಮಲ್ ಸೌತೆಕಾಯಿ ಜ್ಯೂಸ್ ಮಾಡಿಕೊಂಡ್ರೆ ಯಾವ ಥರ ಇರುತ್ತೆ ನೋಡಿ, ಸೌತೆಕಾಯಿ ಜ್ಯೂಸ್ಗೆ ಏನೂ ಸೇರಿಸ್ದೇ ಬರೀ ಅದನ್ನಷ್ಟೇ ಕುಡಿದ್ರೆ ಅದರ ರಸ ಫ್ಲೇವರ್ ಹೆಂಗಿರುತ್ತೆ ಆ ಥರ, ಇಲ್ಲ ಸ್ವಲ್ಪ ವಾಟರ್ ಥರ ಇರುತ್ತೆ, ಏನು ಕಹಿ ಇರಲ್ಲ, ಹುಳಿ ಇರಲ್ಲ, ಮತ್ತು ಸ್ವೀಟ್ ಇರಲ್ಲ. ನಾರ್ಮಲ್ ವಾಟರ್ ಹೇಗೆ ಪ್ಲೇನ್ ಆಗಿರುತ್ತೆ ಅದೇ ಥರ ಸ್ಮೆಲ್ ಸ್ವಲ್ಪ ಸೌತೆಕಾಯಿ ಥರ ಬರ್ತಾ ಇರುತ್ತೆ. ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಿದೆ ಅಂದರೆ, ಆ್ಯಶ್ ಗಾರ್ಡ್ ಜ್ಯೂಸ್ ಕುಡಿಯೋದ್ರಿಂದ ಡೈಜೆಷನ್ ಚೆನ್ನಾಗಿ ಆಗುತ್ತೆ. ಬಾಡಿಯಲ್ಲಿ ಉಳ್ಕೊಂಡಿರುವಂಥ ಟಾಕ್ಸಿನ್ಸ್ ಏನೇ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ನಾವು ಇದನ್ನು ನೈಟ್ ಕುಡಿದು ಮಲಗೋದ್ರಿಂದ ಮಾರ್ನಿಂಗ್ ಎದ್ದಾಗ ಡೈಜೆಷನ್ ಚೆನ್ನಾಗಾಗುತ್ತೆ. ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಕ್ಲಿಯರ್ ಆಗುತ್ತೆ. ಬಾಡಿಯಲ್ಲಿ ಏನಾದರೂ ಜರ್ಮ್ಸ್ ಇದ್ದರೆ ಎಲ್ಲ ಸರಿ ಹೋಗುತ್ತೆ. ಹೆಚ್ಚಾಗಿ ಹೆಣ್ಮಕ್ಳಿಗೆ ಇದು ತುಂಬಾ ಒಳ್ಳೆಯದು ಈ ಜ್ಯೂಸನ್ನ ಕುಡಿಯೋದ್ರಿಂದ. ಬಟ್ ಯಾರಾದರೂ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾಯಿದ್ರೆ ಜ್ಯೂಸನ್ನ ಸ್ವಲ್ಪ ಸ್ವಲ್ಪನೇ ಕುಡಿಬೇಕು. ಒಂದೇ ಸರಿಗೆ ಫಸ್ಟ್ ಟೈಮ್ ಜಾಸ್ತಿ ಕುಡಿದ್ರೆ ಆಗಿ ಬರಲ್ಲ ಒಬ್ಬೊಬ್ಬರಿಗೆ. ಹಾಗಾಗಿ ಚಿಕ್ಕ ಗ್ಲಾಸಿಂದ ಸ್ವಲ್ಪ ಸ್ವಲ್ಪ ಕುಡಿದು ಅಭ್ಯಾಸ ಮಾಡ್ಕೊಂಡು ಆಮೇಲೆ ನಾವು ಜಾಸ್ತಿ ಕುಡಿಬೋದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ಬೆಟ್ಟದ ನೆಲ್ಲಿಕಾಯಿ ಅನ್ನು ಸೇರಿಸ್ಕೊಳ್ಬೋದು, ಅಥವಾ ನಿಂಬೆಹಣ್ಣಿನ ರಸ ಆದರೂ ಸೇರಿಸ್ಕೋಬೋದು, ಅಥವಾ ಹಾಗೇನೂ ಕುಡಿಬೋದು. ಯಾವ ಥರ ಆದ್ರೂ ಚೆನ್ನಾಗಿರುತ್ತೆ.
ಆಮೇಲೆ ಕೂದಲು ಉದುರೋ ಸಮಸ್ಯೆ ಏನಾದರೂ ಇದ್ದರೆ ಸರಿ ಹೋಗುತ್ತೆ. ಆಮೇಲೆ ನೇಲ್ ಗ್ರೋತ್ ಎಲ್ಲ ಚೆನ್ನಾಗಾಗುತ್ತೆ. ಸಾಕಷ್ಟು ಬೆನಿಫಿಟ್ಸ್ ಇದೆ ಇದು ಒಂದೇ ಜ್ಯೂಸಿಂದನೇ. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಸಾತ್ವಿಕ್ ಇದನ್ನೆಲ್ಲ ಹಳೆ ಕಾಲದಲ್ಲಿ ಋಷಿಮುನಿಗಳೆಲ್ಲ ಈ ಕುಂಬಳಕಾಯಿನ ಜಾಸ್ತಿ ಯೂಸ್ ಮಾಡ್ತಾಯಿದ್ರಂತೆ. ಹಸಿದು ತಿಂತಾಯಿದ್ರು, ಜ್ಯೂಸನ್ನ ಕುಡಿತಾಯಿದ್ರು ಅನ್ನೋದಕ್ಕಿಂತ ಅದನ್ನು ತುರಿದ್ಬಿಟ್ಟು ಅದನ್ನು ಹಾಗೆ ತಿಂತಾಯಿದ್ರಂತೆ. ಊಟಕ್ಕೆ ಪಲ್ಯಗಳು ಯಾವ ಥರ ಮಾಡ್ತೀವಿ ಆ ರೀತಿ ಮಾಡಿಕೊಂಡು ಸಾತ್ವಿಕ ಆಗುತ್ತಲ್ವ. ಇದನ್ನು ಹೆಚ್ಚು ಬೂದು ಕುಂಬಳಕಾಯಿನ ಋಷಿಮುನಿಗಳು ಅವರೆಲ್ಲ ಯಾಕೆ ಜಾಸ್ತಿ ಯೂಸ್ ಮಾಡ್ತಾಯಿದ್ರು ಅಂದರೆ, ಇದನ್ನ ಕುಡಿಯೋದ್ರಿಂದ ನಮ್ಮ ಮನಸ್ಸಿನ ಏಕಾಗ್ರತೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಮನಸ್ಸು ಶಾಂತವಾಗಿರುತ್ತೆ, ಏಕಾಗ್ರತೆ ಚೆನ್ನಾಗಿ ಬರುತ್ತಂತೆ. ಅಂದರೆ ಈಗ ಧ್ಯಾನ ಎಲ್ಲ ಮಾಡಬೇಕಿರುತ್ತೆ, ಮನಸ್ಸು ಚಂಚಲ ಆಗಬಾರ್ದು, ಹಲ್ಚಲ್ ಆಗಬಾರ್ದು, ಬೇರೆ ಬೇರೆ ವಿಚಾರಗಳಲ್ಲಿ ಅಲ್ಲಿ ಇಲ್ಲಿ ಏನಾದರೂ ನೋಡಬೇಕು, ತಿನ್ನಬೇಕು ಅನಿಸೋದು, ಈ ಥರ ಏನಾದರೂ ಆಗುತ್ತಲ್ವ, ಆ ಥರ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ಹೇಗೆ ಈಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನೋದ್ರಿಂದ ಕೂಡ ಮನಸ್ಸಿನ ಏಕಾಗ್ರತೆ ಕಡಿಮೆ ಆಗಿಬಿಡುತ್ತೆ. ಧ್ಯಾನ ಮಾಡಬೇಕು, ಭಗವಂತನ ಜೊತೆ ನಾವು ನಮ್ಮ ಮನಸ್ಸನ್ನು ಕನೆಕ್ಟ್ ಮಾಡ್ಕೋಬೇಕು ಅಂದರೆ ಆಗಲ್ಲ ಅಲ್ವಾ, ಏಕಾಗ್ರತೆ ಕಡಿಮೆ ಬರ್ತಿರುತ್ತೆ. ಅದಕ್ಕೆ ಕಾರಣ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿಂತಾಯಿದ್ರೂ ಕೂಡ ಸ್ವಲ್ಪ ಆ ಥರ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೋಡಿ, ಸಾತ್ವಿಕ್ ಲೈಫ್ ಸ್ಟೈಲ್ ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿ ಯಾರೂ ತಿನ್ನಲ್ಲ. ಅದೇ ರೀತಿ ಈ ಜ್ಯೂಸನ್ನ ಕೂಡ ಅಷ್ಟೇ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಋಷಿಮುನಿಗಳ ಕಾಲದಲ್ಲಿ ಅವರು ಹೆಚ್ಚಾಗಿ ಯೂಸ್ ಮಾಡ್ತಾಯಿದ್ರಂತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವೂ ಟ್ರೈ ಮಾಡಿ. ಆದರೆ ಯಾವುದನ್ನು ಒಂದೇ ಸರಿಗೇ ಟ್ರೈ ಮಾಡಬಾರ್ದು, ತುಂಬ ಕುಡಿಯೋದು ಆ ಥರ ಸ್ವಲ್ಪ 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 ಟ್ರೈ ಮಾಡಿಕೊಂಡು ಮಾಡೋದ್ರಿಂದ ಚೆನ್ನಾಗಿ ಇರುತ್ತೆ. ಅದಾದಮೇಲೆ ನೋಡಿ, ಈ ರಂಗೋಲಿನ ಹಾಗೆ ರೋಡಲ್ಲಿ ಹಿಂಗೆ ಗಾಡಿ ಮೇಲೆ ಗಾಡಿ ಹೊಡ್ಕೊಂಡು ಬರ್ತಾಯಿದ್ದೆ. ಆವಾಗ ಯಾರೋ ಹಾಕಿದ್ದನ್ನು ನೋಡಿದೆ, ಜಸ್ಟ್ ಹಿಂಗೆ ನೋಡಿದೆ ಒಂದು ಸೆಕೆಂಡಲ್ಲಿ. ಸೊ ಮೈಂಡಲ್ಲಿ ನೆನ್ಪಿಟ್ಕೊಂಡು ಬಂದಿದ್ದೆ, ಮತ್ತೆ ಮರ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಬಂದು ಪಟ್ ಪಟ್ ಅಂತ ಬಿಡಿಸ್ತಾ ಇದ್ದೆ. ನಿಮ್ಮ ಜೊತೆಗೂ ಶೇರ್ ಮಾಡೋಣ, ಈಸಿ ಆಗಿದೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ತಾಯಿದ್ದೆ. ಹಾಗೆ ಕಟ್ಟಿ ಮೇಲೆ ತೆಗೆದ್ಬಿಟ್ಟು ಶೇರ್ ಮಾಡ್ತಾಯಿದ್ದೆ. ಹಾಗೆ ಏನಾದರೂ ಅಂದ್ಕೊಂಡಿರುವಂಥ ಕೆಲಸಗಳು ಆಗ್ತಾ ಇರಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅಂದರೆ ಈಗ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕು ಇವತ್ತು ಅಂದ್ಕೊಂಡಿರ್ತೀವಿ, ಇವತ್ತು ಮಾಡೋಕ್ಕಾಗಲ್ಲ, ಆಯಿತು ನಾಳೆ ಮಾಡೋಣ ಬಿಡು ಅಂತ ಬಿಡ್ತೀವಿ. ನಾಳೆನೂ ಮಾಡೋಕ್ಕಾಗಲ್ಲ, ಹಾಗೆ ನಾಳೆ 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 ಅಂದ್ಕೊಂಡು ಕೆಲವೊಂದು ಕೆಲಸಗಳು ಹೇಗಾಗಿರುತ್ತೆ ಅಂದರೆ ಒಂದೊಂದು ವರ್ಷದವರೆಗೂ ಜಗ್ಗಿರುತ್ತೆ. ಆ ಥರ ನಿಮಗೂ ಏನಾದರೂ ಆಗ್ತಾಯಿದ್ದರೆ ಅದಕ್ಕೆ ಕೆಲವೊಂದು ಕಾರಣಗಳಿರುತ್ತೆ ಹಾಗೆ ಆಗೋದಕ್ಕೆ. ಒಂದೇ ಒಂದು ಮಂತ್ರದಿಂದ ಅದನ್ನೆಲ್ಲ ನಾವು ಸರಿ ಮಾಡ್ಕೊಳ್ಬೋದು. ಅಥವಾ ಈಗ ಎವ್ರಿಡೇ ನಾವು ಏನು ಅಂದ್ಕೊಂಡಿರ್ತೀವಿ, ಬೇಗ ಎದ್ದೇಳಬೇಕು ಅಂದ್ಕೊಂಡಿರ್ತೀವಿ, ಎದ್ದೇಳೋಕ್ಕಾಗ್ತಿರಲ್ಲ. ಎಕ್ಸಸೈಸ್ ಏನಾದರೂ ಮಾಡಬೇಕು ಅಂದ್ಕೊಳ್ತಿರ್ತಾರೆ, ಅದು ಆಗ್ತಾಯಿರಲ್ಲ. ಹೀಗೆ ಏನೇನಾದರೂ ಇರ್ತವೆ. ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಸಣ್ಣ ಪುಟ್ಟ ಏನಾದರೂ ಮನೆಯಿಂದ ಹೆಣ್ಮಕ್ಳು ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಳ್ತಿರ್ತಾರೆ. ಆದರೆ ಕಾರಣಾಂತರಗಳಿಂದ ಆಗ್ತಾ ಇರಲ್ಲ. ಒಂಥರ ಆಲಸ್ಯ ಥರ ಆಗಿಬಿಡುತ್ತೆ. ಸ್ವಲ್ಪ ಕೆಲಸ ಮಾಡಿದ ತಕ್ಷಣ ಸುಸ್ತು ಆಯಿತು, ಅದರದ್ದು ಸಮಯ ಮುಗ್ದೋಯ್ತು ಬಿಡು, ನಾಳೆ ಬೆಳಗ್ಗೆ ಬೇಗ ಮಾಡೋಣ ಅಂತ ಬಿಡೋದು, ಅದು ನೆಕ್ಸ್ಟ್ ಡೇಗೆ ಆಗಲ್ಲ. ಈ ಥರ ಮಾಡಿ ಮಾಡಿ ಕೆಲವೊಂದು ಒಂದೊಂದು ವರ್ಷದವರೆಗೂ ಜಗ್ತಾ ಇರುತ್ತೆ. ನಿಮಗೂ ಕೂಡ ಆ ಥರ ಏನಾದರೂ ಆಗ್ತಾಯಿದ್ರೆ ಅದಕ್ಕೆ ಕಾರಣಗಳೇನಿರುತ್ತೆ ಅಂದರೆ, ಒಂದು ನಮ್ಮ ಫಿಸಿಕಲ್ ಫಿಟ್ನೆಸ್ ಸರಿ ಇಲ್ಲದೆ ಇರೋದು ಒಂದು ಕಾರಣ ಇರುತ್ತೆ. ಕೆಲವೊಂದು ಸರಿ ಏನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಫಿಸಿಕಲಿ ಫಿಟ್ ಇರ್ತೀವಿ, ಊಟ ನಿದ್ದೆ ಎಲ್ಲ ಚೆನ್ನಾಗಿ ಮಾಡ್ತಾಯಿರ್ತೀವಿ, ಸ್ಟಿಲ್ ಏನೂ ಮಾಡೋಕ್ಕಾಗ್ತಾ ಇರಲ್ಲ. ಅದಕ್ಕೆ ಎನರ್ಜಿ, ಸುತ್ತಮುತ್ತಲು ಇರುವಂಥ ನೆಗೆಟಿವ್ ಎನರ್ಜಿ ನಮ್ಮನ್ನು ಏನೂ ಮಾಡೋದಕ್ಕೆ ಬಿಡ್ತಾ ಇರಲ್ಲ. ಯಾಕೆ ಅಂದರೆ ಕೆಲವೊಂದು ಕರ್ಮಗಳು, ನಾವೇ ಮಾಡಿರುವ ಪೂರ್ವಜನ್ಮದ ಪಾಪ ಕರ್ಮಗಳು ಬಾಕಿ ಇದ್ದು ಅದು ಈ ಜನ್ಮದಲ್ಲಿ ನಮಗೆ ಆ ಥರ ಮಾಡಿಸ್ತಾ ಇರುತ್ತೆ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡ್ರೆ ನಾವು ಏನಾದರೂ ಅಂದ್ಕೊಂಡಿದ್ದನ್ನು ನಾವು ಸಾಧನೆ ಮಾಡ್ಬೋದು. ಅದು ಕೂಡ ಏಜು ಚಿಕ್ಕದಿದ್ದಾಗಲೇ ಮಾಡಬೇಕು ಅಂದ್ಕೊಂಡು ಅದು ಜಗ್ತಾ ಹೋಗಿ ಎಷ್ಟೋ ವರ್ಷ, 35 ವರ್ಷ, 40 ವರ್ಷ ಆದಮೇಲೆ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸಮಯಕ್ಕೆ ಮಾಡೋದಕ್ಕೆ ಆಗಲ್ಲ ಅಲ್ವಾ? ಅದಕ್ಕೆ ಆನ್ ಟೈಮ್ಗೆ ಮಾಡಬೇಕು ಅಂದರೆ ಪ್ರತಿನಿತ್ಯ ದಿನಕ್ಕೆ 1 ನಿಮಿಷ ಓಮ್ನ ಹೇಳಬೇಕು. ಓಮ್ ಧ್ವನಿ ಬರುತ್ತೆ ಅಲ್ವಾ, ಓಮ್ ಹೇಳಬೇಕು. ಅಥವಾ ಲಮ್ ಅಂತ ಅದು ಒಂದು ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಓಮ್ ಹೇಳಿ ಸ್ವಲ್ಪ 1 ನಿಮಿಷ, ಅದಾದಮೇಲೆ ಲಮ್ ಅಂತ ಹೇಳಬೇಕು. ಈ ಮಂತ್ರವನ್ನು ದಿನ ಮಲಗುವಾಗ ಮತ್ತು ಬೆಳಗ್ಗೆ ಎದ್ದಾಗ ಒಂದೊಂದು ನಿಮಿಷ ಹೇಳಿದರೂ ಸಾಕು. 21 ದಿನ ಅಥವಾ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋದಾಗ ಮನೆ ವೈಬ್ರೇಷನ್, ನಮ್ಮ ಎನರ್ಜಿ ಎಲ್ಲ ಚೇಂಜ್ ಆಗುತ್ತೆ, ಕಂಪ್ಲೀಟ್ ಪಾಸಿಟಿವ್ ಆಗುತ್ತೆ. ಸೊ ಆವಾಗ ನಾವು ಅಂದ್ಕೊಂಡಿದ್ದನ್ನು ಮಾಡೋದಕ್ಕಾಗುತ್ತೆ. ಅದಾದಮೇಲೆ ಇವತ್ತು ಈ ಇದರಲ್ಲಿ ವಾಷಿಂಗ್ ಮಷಿನಲ್ಲಿ Aqua Reserve mode ಅಂತ ಒಂದು ಆಪ್ಷನ್ ಇರುತ್ತೆ. ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ವಾಷಿಂಗ್ ಮಷಿನ್ನ ತೊಗೊಂಡಿದ್ರು ಅದನ್ನ ಹೇಗೆ ಯೂಸ್ ಮಾಡೋದಂತ ಗೊತ್ತಿರಲ್ಲ ಅಲ್ವಾ, ತೊಗೊಳ್ಬೇಕು ಅನ್ನೋರ್ಗೂ ಕೂಡ ನಾನು ಇದನ್ನ ಹೇಗೆ ಫಸ್ಟಿಂದನೇ ಆನ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲು ಮೇಲ್ಗಡೆ ಒಂದು ಮೇನ್ ಸ್ವಿಚ್ ಇರುತ್ತಲ್ವ, ಅದನ್ನು ಆನ್ ಮಾಡ್ಕೋಬೇಕು. ಅದಾದಮೇಲೆ ವಾಶ್ ಮಾಡೋ ಬಟ್ಟೆನ ಮಷಿನ್ಗೆ ಹಾಕ್ಕೊಂಡು ಈ ಥರ ಒಂದು ಚಿಕ್ಕದೊಂದು ಡ್ರಾ ಥರ ಕೊಟ್ಟಿರ್ತಾರೆ, ಅಲ್ಲಿ ಸೋಪ್ ಪೌಡ್ರನ್ನ ನಾವು ಹಾಕ್ಕೊಳ್ಬೇಕು. ಅದಾದಮೇಲೆ ಅದು ತಾನಾಗೆ ನೀರು ಬೀಳುವಾಗ ಅದ್ರ ಜೊತೆಗೆ ಅದು ಬಿದ್ದು ತಾನೇ ತೊಗೊಳುತ್ತೆ. ಅದಾದಮೇಲೆ ಇವತ್ತು Aqua Reserve mode use ಮಾಡೋದು ಹೇಗೆ ಅಂತ ನೋಡೋದಕ್ಕೆ ಇಲ್ಲಿ ಪ್ರೋಗ್ರಾಮ್ ಅನ್ನೋ ಬಟನ್ ಇರುತ್ತೆ. ಆ ಪ್ರೋಗ್ರಾಮ್ ಎಷ್ಟಕ್ಕಿದೆ ಅಂತ ಅಂದರೆ 7ಗೆ ಬರುತ್ತೆ ಅದು Aqua Reserve mode. ಸಾರಿ, 7 ಅಲ್ಲ, 8ಗಿದೆ. 8 ನಂಬರ್ವರೆಗೂ ನಾವು ಕ್ಲಿಕ್ ಮಾಡಬೇಕು. 8 ಸರಿ, 8 ಸರಿ ಅದನ್ನು ನಾವು ಬಟನ್ನ ಕ್ಲಿಕ್ ಮಾಡಿದಾಗ 8ನೇ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇದರಲ್ಲಿ ಮಷೀನಲ್ಲಿ ಫಸ್ಟ್ ಒಂದು ಬಟನ್ ಇರುತ್ತೆ, ಅದನ್ನು ಆನ್ ಮಾಡ್ಕೋಬೇಕು. ಆಮೇಲೆ ಪ್ರೋಗ್ರಾಮ್ ಮಾಡಬೇಕು. ಆಮೇಲೆ ಈಗ ನಾನು Aqua Reserve mode ಇಟ್ಟಿದ್ದೀನಲ್ವ, ಅದು 8ನೇಕ್ಕಿದೆ, 8 ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈಗೊಂದು ಬಟನ್ ಕ್ಲಿಕ್ ಮಾಡಿದ್ನಲ್ವ, ಆ ಬಟನ್ನ ಕ್ಲಿಕ್ ಮಾಡಿದ ತಕ್ಷಣ ಇದು ವರ್ಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ Aqua Reserve mode ಏನು ವರ್ಕ್ ಮಾಡುತ್ತೆ ಅಂದರೆ, ನಾರ್ಮಲ್ಲಿಗಿಂತ ನಾರ್ಮಲ್ ಮೋಡ್ ಅಂತ ಇಟ್ವಿ ಅಂದರೆ ಬಟ್ಟೆನ ಅದು ನೀರು ತೊಗೊಂಡು ವಾಶ್ ಮಾಡಿ ಅದನ್ನು ಇದು ತೊಳೆದ್ಬಿಟ್ಟು ಹಿಂಡಿ ಕೊಡುತ್ತೆ. 3 ಆಪ್ಷನ್ ಮಾಡಿಕೊಡುತ್ತೆ. Aqua Reserve ಮೋಡಲ್ಲಿ ಸೇಮ್ ಮಾಡುತ್ತೆ. ಏನು ಮಾಡುತ್ತೆ, ಫಸ್ಟು ಬಟ್ಟೆನ ವಾಶ್ ಮಾಡುತ್ತೆ, ಆಮೇಲೆ ತೊಳೆಯುತ್ತೆ ನೀರಲ್ಲಿ. ಫಸ್ಟು ವಾಶ್ ಆಗುತ್ತೆ, ತೊಳೆಯುತ್ತೆ, ಆಮೇಲೆ ಹಿಂಡಬೇಕಾಗಿರುತ್ತಲ್ವ, ಅದನ್ನು ಅದು ಹಿಂಡಲ್ಲ. Aqua Reserve ಮೋಡಲ್ಲಿ ಏನು ಮಾಡುತ್ತೆ, ನೀರನ್ನು ಅಲ್ಲೇ ಬಿಟ್ಬಿಡುತ್ತೆ. ನೀರು ಹೊರಗೆ ಹಾಕಬೇಕಿರುತ್ತಲ್ವ, ಹಿಂಡುವಾಗ ನೀರೆಲ್ಲನೂ ಮಷಿನಿಂದ ಹೊರಗೆ ಹೋಗುತ್ತೆ. ಬಟ್ ಈ Aqua Reserve ಮೋಡಲ್ಲಿ ನೀರನ್ನ ಅದು ಹೊರಗೆ ಹಾಕಲ್ಲ, ಅಲ್ಲೇ ನೀರನ್ನ ಬಿಡುತ್ತೆ. ಬಟ್ಟೆನ ಕೈಯಿಂದ ನಾವೇ ತೆಗೆದು ಇದರಲ್ಲಿ ಬಕೆಟಲ್ಲಿ ಎತ್ತಿ ಇಟ್ಕೊಳ್ಬೇಕು, ಹಿಂಡಿ ಬಕೆಟಲ್ಲಿ ಇಟ್ಕೊಳ್ಬೇಕು. ಅದಾದಮೇಲೆ ಆ ನೀರು ಅಲ್ಲೇ ಉಳಿದಿರುತ್ತೆ. ನೆಕ್ಸ್ಟ್ ಡೇಗೆ ನಾವು ಮತ್ತೆ ಆ ನೀರನ್ನು ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ Aqua Reserve mode ಅಂತ ಇದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಸಮ್ ಟೈಮ್ ಈಗ ನೀರಿಂದು ಶಾರ್ಟೇಜ್ ಇರುತ್ತೆ, ನೀರು ಕಡಿಮೆ ಇರುತ್ತೆ, ಆವಾಗ ಕಡಿಮೆ ನೀರಲ್ಲೇ ಬಟ್ಟೆ ವಾಶ್ ಮಾಡ್ಕೋಬೇಕು ಅಂತ ಇರುತ್ತೆ, ನೀರು ವೇಸ್ಟ್ ಮಾಡಬಾರ್ದು ಅಂತ ಇರುತ್ತಲ್ವ. ಆ ರೀತಿ ಇದ್ದಾಗ ನಾವು ಅಂಥ ಸಿಚುವೇಶನಿಗೆ ಇದನ್ನು Aqua Reserve mode use ಮಾಡಿದರೆ ಹೆಲ್ಪ್ ಆಗುತ್ತೆ. ಈಗ ಎಲ್ಲ ಚೆನ್ನಾಗಿ ವಾಶ್ ಮಾಡಿಕೊಡುತ್ತೆ, ತೊಳೆಯುತ್ತೆ, ಅದನ್ನು ಸೋಪ್ ನೀರಿಂದ ಮತ್ತೆ ಒಂದು ರೌಂಡ್ ತೊಳೆಯುತ್ತೆ. ಅದಾದಮೇಲೆ ಹಿಂಡಬೇಕಿರುತ್ತಲ್ವ, ಹಿಂಡೋ ಪ್ರೊಸೀಜರ್ನ ಅದು ಮಾಡಿಕೊಡಲ್ಲ. ಯಾಕಂದರೆ ಹಿಂಡಬೇಕಾದ್ರೆ ನೀರನ್ನೆಲ್ಲ ಚೆಲ್ಲಬೇಕು, ಅದನ್ನು ಡ್ರೈ ಮಾಡಿಕೊಳ್ಬೇಕು ಹಿಂಡುವಾಗ. ಬಟ್ ನೀರನ್ನ ಹಾಗೆ ಬಿಡುತ್ತೆ. ನಿಮಗೆ ಎಂಡಲ್ಲಿ ತೋರಿಸ್ತೀನಿ, ನೀರು ಪೂರ್ತಿಯಾಗಿ ಹಾಗೆ ಉಳಿಯುತ್ತೆ. ಅದು ಮಷಿನ್ ಎಷ್ಟು ನೀರು ಹಿಡಿಯುತ್ತೆ, 8 ಲೀಟರ್ ಇರುತ್ತೆ. ಈ ಮಷಿನ್ 8 ಲೀಟರ್ ಇದೆ. ಅಷ್ಟು ನೀರನ್ನು ಅದರಲ್ಲಿ ಹಾಗೆ ಬಿಡುತ್ತೆ. ಅದು ಬಟ್ಟೆನ ನಾವು ಕೈಯಿಂದ ತೆಗೆದು ಹಿಂಡಿ ಆಮೇಲೆ ಬಕೆಟಲ್ಲಿ ಇಟ್ಕೊಳ್ಬೇಕು. ಆ ಥರ ಮಾಡ್ಬೋದು ನೀರಿನ ಶಾರ್ಟೇಜ್ ಇತ್ತಂದರೆ. ನಾನಿವತ್ತು ಜಸ್ಟ್ ತೋರಿಸ್ತಾ ಇದ್ದೀನಿ, ಆಮೇಲೆ ಅದನ್ನು ವಾಪಸ್ ಸ್ಪಿನ್ನಿಗೆ ಇಟ್ಬಿಡ್ತೀನಿ, ಹಿಂಡೋದಕ್ಕೆ ಇಡ್ತೀನಿ. ನಾ ಏನು ಮತ್ತೆ ಅದನ್ನು ಕೈಯಿಂದ ತೆಗೆದು ಹಿಂಡಲ್ಲ, ಎಲ್ಲ ಅದೇ ಹಿಂಡಿ ಕೊಡು ಅಂದ್ಬಿಟ್ಟು ಅದಕ್ಕೆ ಕೊಡ್ತೀನಿ ಮಷಿನ್ಗೆ. 3 ಪ್ರೊಸೀಜರ್ನ ಮಾಡಿಕೊಡುತ್ತೆ. ಫಸ್ಟು ತಾನೇ ನೀರು ತೊಗೊಂಡು ವಾಶ್ ಮಾಡುತ್ತೆ, ಆಮೇಲೆ ಸೋಪ್ ನೀರೆಲ್ಲ ಇರುತ್ತಲ್ವ ಅದನ್ನು ತೊಳೆದು ಕೊಡುತ್ತೆ ಬಟ್ಟೆನ. ಅದಾದಮೇಲೆ ನೀಟಾಗಿ ಎಲ್ಲ ಬಟ್ಟೆಯಲ್ಲಿರೋ ನೀರನ್ನು ತೆಗೆದು ಡ್ರೈ ಥರ ಮಾಡಿಕೊಡುತ್ತೆ. ಫುಲ್ ಡ್ರೈ ಆಗೋಲ್ಲ, ಆಲ್ಮೋಸ್ಟ್ 90% ಡ್ರೈ ಆಗುತ್ತೆ. ತೆಗೆದು ನಾವು ಬಟ್ಟೆನ ಹೊರಗೆ ಹಾಕಿದರೆ ಒಂದು 10 ನಿಮಿಷಕ್ಕೆ ಬಟ್ಟೆ ಆರಿಬಿಡುತ್ತೆ. ಬೇಸಿಗೆ ಕಾಲ ಇತ್ತಂದರೆ. ಮಳೆಗಾಲ ಚಳಿಗಾಲ ಇದ್ದರೆ ಒಂದು 1 ಅವರ್ ಬೇಕು. 1 ಅವರಿಗೆಲ್ಲ ಬಟ್ಟೆ ಆರ್ಕೊಂಬಿಡುತ್ತೆ. ಅಷ್ಟರವರೆಗೂ ಹಿಂಡಿ ಕೊಡುತ್ತೆ. ಈಗ ನೋಡಿ ಲಾಸ್ಟ್ ಪ್ರೊಸೀಜರಿಗೆ ಬರ್ತಾಯಿದ್ದೀನಿ. ನೀರು ಹಾಗೆ ಉಳಿದಿರುತ್ತೆ. ಇನ್ನು ವಾಷಿಂಗ್ ಮಿಷಿನ್ದು ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ನ ತೋರಿಸ್ತೀನಿ, ಯಾವ ಥರ ಆನ್ ಮಾಡೋದು, ಯಾವ ಥರ ಯಾವ್ಯಾವ ಬಟನ್ ಏನೇನಕ್ಕೆ ವರ್ಕ್ ಆಗುತ್ತೆ ಅಂತ. ಸದ್ಯಕ್ಕೆ ಈಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೂ ಅದು ರೀಚ್ ಆಗ್ತಾಯಿಲ್ಲ ಎಲ್ರಿಗೂ. ಎಲ್ಲ ರೀಚ್ ಆಗಿ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆವಾಗ ನೀಟಾಗಿ ಎಲ್ಲ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನೋಡಿ, 1 ಮಿನಿಟ್ ಉಳಿದಿದೆ ಇನ್ನು ಪ್ರೊಸೀಜರು. ಟೈಮಿಂಗ್ ಎಲ್ಲ ತೋರಿಸುತ್ತೆ ಅದು. ನಾವು ಬಟ್ಟೆ ಹಾಕ್ತೀವಲ್ವ, ತುಂಬ ಬಟ್ಟೆ ಹಾಕಿದರೆ 3 ವಾಶ್ ಮತ್ತು ರಿನ್ಸ್, ಸ್ಪಿನ್ ಅಂತ 3 ಕೊಟ್ವಿ ಅಂದರೆ 1 ಅವರ್ ಬೇಕು ಬಟ್ಟೆ ಎಲ್ಲ ನೀಟಾಗಿ ಒಗೆದು ಕೊಡೋಕ್ಕೆ. ಹಾಗಾಗಿ ಇನ್ನೊಂದು ಆಪ್ಷನ್ ಕ್ವಿಕ್ ವಾಶ್ ಇರುತ್ತೆ, ಅದು ಬರೀ 25 ನಿಮಿಷದಲ್ಲೇ ವಾಶ್ ಮಾಡಿ ಕೊಡುತ್ತೆ. ಈಗ 1 ಮಿನಿಟ್ ಇತ್ತಲ್ವ, ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಇಲ್ಲಿ ಕೈಯಿಂದ ನೀರನ್ನ ತೋರಿಸ್ತಾ ಇದ್ದೀನಿ. ನೀರು ಒಳಗಡೆ ಹಾಗೆ ಬಿಟ್ಟಿದೆ. ಎಲ್ಲ ಬಟ್ಟೆ ತೆಗೆದ್ನಿ ಅಂದರೆ ಟಬ್ ಫುಲ್ ನೀರು ಹಾಗೆ ಉಳ್ಕೊಂಡಿರುತ್ತೆ, ಆ ನೀರು ಹೊರಗೆ ಹೋಗಲ್ಲ. ನಾವು ನೆಕ್ಸ್ಟ್ ಡೇ ಮತ್ತೆ ಬಟ್ಟೆ ಅದರಲ್ಲೇ ನಾವು ನೆನೆಸಿಟ್ಕೊಂಡು ಆಮೇಲೆ ವಾಶ್ ಮಾಡೋದಕ್ಕೆ ಹಾಕ್ಬೋದು. ನೀರು ಅದರಲ್ಲಿ ಉಳ್ಕೊಳ್ಳೋದ್ರಿಂದ ಏನೂ ತೊಂದರೆನೂ ಇಲ್ಲ. ನೋಡಿ, ಈ ಥರ ಆಗಿದೆ, ಇಷ್ಟು ನೀರು ಉಳಿದಿದೆ. ಬಟ್ ನಾನಿವತ್ತು ಅದನ್ನು ಬಟ್ಟೆ ಎಲ್ಲ ಕೈಯಿಂದ ಏನು ಹಿಂಡ್ತಾ ಇಲ್ಲ, ಹಾಗೆ ಟೆಸ್ಟ್ ಮಾಡಿದೆ ಯಾವ ಥರ ವರ್ಕ್ ಆಗುತ್ತೆ ಅದು ಅಂತ ನಿಮಗೂ ತೋರಿಸಿದ್ರಾಯ್ತು ಅಂತ ಶೂಟ್ ಮಾಡಿಕೊಂಡೆ. ಈಗ ಲಾಸ್ಟು ಸ್ಪಿನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ನಾನು ಆನ್ ಮಾಡಿ ಇಡ್ತೀನಿ. ನೋಡಿ, ಇಲ್ಲಿ ತೋರಿಸ್ತೀನಿ. ಮೇನ್ ಬಟನ್ ಅದನ್ನು ಪ್ರೆಸ್ ಮಾಡಬೇಕು. ಅದನ್ನು ಮಾಡಿದ್ರೇ ಮಷಿನ್ ಆನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಯಾವುದು ವಾಶ್ ಬೇಕಾ, ಸ್ಪಿನ್ ಬೇಕಾ ಅಥವಾ ರಿನ್ಸ್ ಬೇಕಾ, ತೊಳೆದು ಕೊಡೋದು ಬೇಕಾ ಅಂತ ಕೇಳುತ್ತೆ. ಅದು ಮೂರನೇಕ್ಕಿದೆ, ಸ್ಪಿನ್ ಇದೆ ನೋಡಿ, ಥರ್ಡು. ಅದನ್ನು ಕ್ಲಿಕ್ ಮಾಡಿದ್ದೀನಿ. ಬರೀ ಸ್ಪಿನ್ ಮಾಡೋದಕ್ಕೂ ಅದು 12 ನಿಮಿಷ ತೊಗೊಳ್ತಾ ಇದೆ. ಸ್ಪಿನ್ಗೆ ಇಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈಗ. ಓಕೆ, ಅದು ಕೊನೆಗೆಲ್ಲ ಅದರಲ್ಲಿ ಉಳ್ಕೊಂಡಿತ್ತಲ್ವ ನೀರು, ಅದೆಲ್ಲ ತಾನೇ ಹೊರಗೆ ಹರಿದು ಹೋಗ್ಬಿಡುತ್ತೆ ಪೈಪಿಂದ. ಅದಾದಮೇಲೆ ಇದು ಸ್ಪಿನ್ ಮಾಡಿ ಅಂದರೆ ಹಿಂಡಿ ಕೊಟ್ಬಿಡುತ್ತೆ. ನೋಡಿ, ಈಗ ಸ್ಪಿನ್ ಮಾಡ್ತಾ ಇದೆ, ಈ ಥರ ಮಾಡುತ್ತೆ. ಎಲ್ಲ ನೀರು, ಬಟ್ಟೆಯಲ್ಲಿರೋ ಎಲ್ಲ ನೀರನ್ನು ಅದು ಹಿಂಡಿ ಕೊಡುತ್ತೆ. ತುಂಬ ಚೆನ್ನಾಗಿರೋ ಬಟ್ಟೆಗಳು ಇತ್ತು ಅಂದರೆ, ಮತ್ತು ಸ್ಟಿಕ್ಕರ್ ವರ್ಕ್ ಏನಾದರೂ ಇತ್ತಂದರೆ ಸಾರಿ ಮೇಲೆ ಅಂಥದ್ದನ್ನು ಹಾಕೋಕ್ಕಾಗಲ್ಲ. ಯಾಕಂದರೆ ನೋಡಿ, ಇದು ಎಷ್ಟು ಜೋರಾಗಿ ಹಿಂಡಿ ಕೊಡುತ್ತೆ ಅಂತ, ಇದರಲ್ಲಿ ಮಿಕ್ಸಿಯಲ್ಲಿ ರುಬ್ಬಿದಂಗೆ ರುಬ್ಬಿ ಕೊಡುತ್ತೆ. ಅದಕ್ಕೇ ಬಟ್ಟೆ ಒಂಥರ ಫುಲ್ ಕ್ರಷ್ ಕ್ರಷ್ ಆಗೋಗುತ್ತೆ. ನಾರ್ಮಲ್ ಡೈಲಿ ಯೂಸ್ ಬಟ್ಟೆ ಅಂಥದನ್ನು ಮಾತ್ರ ಹಾಕ್ಕೋಬೋದು. ತುಂಬ ಚೆನ್ನಾಗಿರೋದು, ಡ್ರೈ ವಾಶ್ ಕೊಡೋಂಥ ಬಟ್ಟೆ ಯಾವುದನ್ನು ಹಾಕೋಕ್ಕಾಗಲ್ಲ. ಫುಲ್ಲು ಹಿಂಡಿ ಕೊಡುತ್ತೆ ಅದು. ಆಲ್ಮೋಸ್ಟ್ ನೀರೇ ಉಳಿದಿರಲ್ಲ, ಅಷ್ಟರವರೆಗೂ ಒಣಗಿಬಿಟ್ಟಿದೇನೋ ಅನ್ನೋ ಥರ ಮಾಡಿಕೊಡುತ್ತೆ. Thank you friends, thanks for watching. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.